Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಸ್ಫೋಟಕ ಸತ್ಯ ಇಲ್ಲಿ ಬಯಲಾಗಿದೆ. ಪವಿತ್ರ ಗೌಡಗೆ ಇನ್ಸ್ಟಾಗ್ರಾಮ್ನಲ್ಲಿ ಅಶ್ಲೀಲ ಫೋಟೋನ renukaswamy ಕಳಿಸಿದ್ದು ನಿಜ ನಿಜ ಅಂತ ಹೇಳಿ ಪೊಲೀಸ್ ಮೂಲಗಳು ಹೇಳ್ತಾ ಇವೆ. ಎಸ್, renukaswamy ಮೇಲೆ ಇವರೆಲ್ಲ ಏನು ಆರೋಪವನ್ನು ಮಾಡಿದ್ರು ಅಂತ ಹೇಳಿದ್ರೆ ಗುರುತರ ಆರೋಪ, ಈತ ಅಶ್ಲೀಲ ಫೋಟೋಗಳನ್ನು ಪವಿತ್ರ ಗೌಡಗೆ ಕಳಿಸಿದ್ದ ಅಂತ. ಯಾರು ಮೃತ ವ್ಯಕ್ತಿ renukaswamy ಅಶ್ಲೀಲ ಫೋಟೋ ಕಳಿಸಿರೋದು ನಿಜ ಅಂತೇಳಿ ಪೊಲೀಸ್ ಮೂಲಗಳು ಹೇಳ್ತಾ ಇವೆ. ಪೊಲೀಸರು ಏನು ಮಾಡಿದ್ರು ಹಾಗಾದರೆ? ಒಂದಾ ಡೇಟಾ ರಿಟ್ರೀವ್ ಮಾಡಿರಬೇಕು. ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಾದಾಗ ಅದನ್ನು ಹ್ಯಾಕರ್ ಮೂಲಕವಾಗಿ ಮಾಡಿಸ್ತಕ್ಕಂಥವ್ರು ಕೆಲವರು ಇದ್ದಾರೆ ಪ್ರೈವೇಟಾಗಿ. ಆದರೆ ಪೊಲೀಸ್ ತನಿಖೆ ಅಂತ ಬಂದಾಗ ಆ ಥರ ಹ್ಯಾಕ್ ಮಾಡ್ಸೋಕ್ಕೆ ಬರಲ್ಲ. ಅಲ್ಲೇನು ಮಾಡಿದ್ದಾರೆ ಅವರು, ಇನ್ಸ್ಟಾಗೆ ಕೇಳಿದರು, ಇನ್ಸ್ಟಾಗ್ರಾಮ್ ಇವ್ರಿಗೇನೆ ಕೇಳ್ತಾರೆ ಅವರು, ಅವರಿಂದನೇ ಮಾಹಿತಿ ಬಂತು ಇವರಿಗೆ. renukaswamy ಮೆಸೇಜ್ ಬಗ್ಗೆ ಮಾಹಿತಿಯನ್ನು ಇನ್ಸ್ಟಾಗ್ರಾಮ್ ಶೇರ್ ಮಾಡಿಕೊಂಡಿದೆ. pavitra gowda ಕಳುಹಿಸಿದಂಥ ಮೆಸೇಜ್ ಬಗ್ಗೆ ಮಾಹಿತಿ ರವಾನೆಯಾಗಿದೆ. ಇನ್ಸ್ಟಾಗ್ರಾಮ್ಗೆ ಪತ್ರವನ್ನು ಕಾಮಾಕ್ಷಿಪಾಳ್ಯ ಪೊಲೀಸರು ಬರೆದಿದ್ದರು. ಇನ್ಸ್ಟಾಗ್ರಾಮ್ ಮಾಹಿತಿ ಚಾರ್ಜ್ ಶೀಟ್ನಲ್ಲಿಯೂ ಕೂಡ ಖಾಕಿ ಉಲ್ಲೇಖ ಮಾಡಿದೆ. ಇಲ್ಲಿ ಇಲ್ಲಿ ಪ್ರತಿಯೊಬ್ಬರು ಕೂಡ ಈ ಒಂದು ಅನೇಕರು ಈ ಒಂದು ವಿಚಾರದಲ್ಲಿ ಒಂದು ಮಾತು ಹೇಳ್ತಾ ಇದ್ರು, ಹಾಗಾದರೆ renukaswamy ಕಳಿಸಿದ ಫೋಟೋ ಸರಿನಾ, ಫೋಟೋ ಹಂಗೆ ಕಳಿಸ್ಬೋದಾಗಿತ್ತ ಅವನು ಅಂತ. ಅಂದರೆ ಇಂಡೈರೆಕ್ಟಾಗಿ ಒಂದು ಫೋಟೋ ಅವನು ಕಳಿಸಿದ ಮಾತ್ರಕ್ಕೆ ಇವರಿವ್ರುಗಳೇ ಯಾರು ದರ್ಶನನ್ನು ಸಮರ್ಥನೆ ಮಾಡಿಕೊಳ್ತಾ ಇದ್ದಾರಲ್ಲ, ಇವರಿವರೇ ಆತ ಕೊಲೆ ಮಾಡಿ ಸರಿ ಅನ್ನೋ ರೀತಿಲಿ ಆಗ್ಬಿಡುತ್ತೆ. ಅವನು ಫೋಟೋ ಕಳಿಸಿ ಸರಿನಾ ಅಂತ ಹೇಳಿದ್ರೇ ಸಾಕು, ಇವ್ರು ಮಾಡಿದ್ದು ಸರಿ ಅಂತ ಆಗ್ಬಿಡುತ್ತೆ ಅಲ್ಲಿಗೆ. ಅವನಲ್ಲಿ ಫೋಟೋ ಕಳಿಸ್ಬಾರ್ದಾಗಿತ್ತು, ಫೋಟೋ ಕಳಿಸಿದ ಈ ಥರದ್ದು ಅವ್ನಿಗೆ ಮಾಡಿದ್ದಾರೆ, ಮಾಡಿ ಸರಿ ಅಂತ ಆಗ್ಬಿಡುತ್ತೆ. ಹಾಗಾಗಿ ಇಂಡೈರೆಕ್ಟಾಗಿ ಇವರೇ renukaswamy ಹತ್ಯೆಗೆ ಈ ವ್ಯಕ್ತಿಯನ್ನು ಲಿಂಕ್ ಮಾಡ್ದಂಗೆ ಆಗ್ಬಿಡುತ್ತೆ. ಮಾಡಿದ್ದು ಸರಿ, ಅವ್ನು ಫೋಟೋ ಕಳಿಸ್ತಾ ಇಲ್ಲಿ ಸಾಯಿಸಿ ಸರೋಯ್ತು ಅಂತೇಳಿ ಅದು ಅದು ಆ ಥರ ಆಗಬಾರ್ದು. ಫೋಟೋ ಕಳಿಸಿದ್ದಕ್ಕೆಲ್ಲನೇ ಈ ಥರ ಮರ್ಡರ್ಗಳಾಗೋದೇ ಆದರೆ ಈ ದೇಶದಲ್ಲೋ ಈ ಪ್ರಪಂಚದಲ್ಲೋ ದಿನಕ್ಕೆ ಸಾವಿರಾರು ಲಕ್ಷಾಂತರ ಹಣ ಬಿದ್ದೋಗ್ಬೇಕಾಗತ್ತೆ. ಎಷ್ಟು ಕಡೆ ಇಂಥದ್ದಿಲ್ಲ. ಸೈಬರ್ ಕಂಪ್ಲೇಂಟ್ ಇರ್ತವೆ, ದೂರು ಕೊಡ್ತಾರೆ, ಅವನ ಅಕೌಂಟ್ ಬ್ಲಾಕ್ ಮಾಡೋದು, ಅವನಿಗೆ ಶಿಕ್ಷೆ ಕೊಡಿಸೋದು, ದಂಡ ಹಾಕೋದು, ಏನೋ ನಡೆಯುತ್ತಲ್ಲ. ಅವ್ನ ಫೋಟೋ ಕಳಿಸ್ತಾ ನಾನು ಇಲ್ಲಿ ಸಾಯಿಸ್ಬಿಟ್ಟೆ, ಹ್ಞೂ ಎಷ್ಟು ಜನ ಸಾಯಿಸ್ತೀರಿ? ಕಣ್ಣಿಗೆ ಕಣ್ಣು ಹಲ್ಲಿಗೆ ಹಲ್ಲು, ಈ ಥಿಯರಿ ಪ್ರಕಾರ ಹೋಗ್ಬಿಟ್ರೆ ಇಡೀ ಜಗತ್ತು ಕುರುಡಾಗುತ್ತೆ ಅಂತ ಹಮ್ಮುರಾಬಿಯ ಫೇಮಸ್ ಕೋಡದು. An eye for an eye will make the whole world blind ಅಂತ. ಕಣ್ಣಿಗೆ ಕಣ್ಣು, ಅವನು ನಿನ್ನ ಕಣ್ ಕಿತ್ನಾ ನೀನು ಅವ್ನ ಕಣ್ ಕೀಳು, ಈ ನೀತಿ ಮಾಡ್ಕೊಂಡು ನೀವು ಹೋಗ್ಬಿಟ್ರೆ ಇಡೀ ಪ್ರಪಂಚವೇ ಕುರುಡಾಗುತ್ತೆ ಅಂತ ಹಮ್ಮುರಾಬಿ ಅಂಥದ್ದೊಂದು ಕೋಡನ್ನು ಮಾಡಿಬಿಟ್ಟಿದ್ದ ಒಬ್ಬ ದೊರೆ. ಅದು ಮಾಡಬಾರದು ಅಂತ ಕಾನೂನು ಹೇಳುತ್ತೆ. ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜನ್ನು ಕಳಿಸಿದ್ದ renukaswamy, renukaswamy ಮೊಬೈಲ್ ರಾಜಕಾಲುವೆಗೆ ಎಸ್ತಿದ್ದರು ಆರೋಪಿಗಳು. ಮೊಬೈಲ್ ಸಿಗದ ಹಿನ್ನೆಲೆಯಲ್ಲಿ ಇನ್ಸ್ಟಾಗ್ರಾಮ್ ಮೊರೆ ಹೋಗಿದ್ರು ತನಿಖಾ ತಂಡ. ಅವ್ನ ಮೊಬೈಲೇ ಎಸ್ದುಬಿಟ್ಟಿದ್ರಲ್ಲ, ಇನ್ನೆಲ್ಲಿ ಹುಡ್ಕೋದು ಅವನ ಅಕೌಂಟನ್ನು? ಇನ್ಸ್ಟಾಗ್ರಾಮಿಗೆ ಬರೆದ್ರು, ಇಂಥ ವ್ಯಕ್ತಿ ಇಂಥ ಅಕೌಂಟ್ ಅಂತೆ, ಏನು ಮಾಡಿದ್ರಿ ಹೇಳಿ ಅಂತ ಹೇಳಿ. ಆಗ ಅವ್ರು ಬಂದಿರತಕ್ಕಂಥ ಉತ್ತರ ಎಸ್, ಇವನ ಹತ್ರ ಫೋಟೋ ಕಳಿಸಿದ್ದಾನೆ. ಸತ್ಯ ಇದೀಗ ಬಟಾ ಬಯಲಾಗಿದೆ. ಅಲ್ಲಿಗೆ renukaswamy ಅಶ್ಲೀಲ ಫೋಟೋ ಇತ್ತಲ್ಲ, ಆ ಫೋಟೋ ಅಂದರೆ ಇಡೀ ಕೊಲೆಗೆ ಇದನ್ನು ಕಾರಣ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಸಮರ್ಥನೆ ಅಂತ ಕಾನೂನು ಒಪ್ಪಬೇಕಾಗಿಲ್ಲ. ಕಾರಣ ಇದಿರಬಹುದು, ಎಸ್, ಈ ಫೋಟೋ ಕಳಿಸ್ತಾ ಅಂತ ಇವ್ರು ಸಾಯಿಸಿರಬಹುದು, ಅದು ಜಸ್ಟಿಫಿಕೇಶನ್ ಆಗಲ್ಲ. ಎಸ್, ಅವ್ನು ಮಾಡಿದ್ದಕ್ಕೆ ಇವ್ರು ಮಾಡಿದ್ರು ಸರಿ ಹೋಯಿತು, ಸಮ ಸಮ ಬರಾಬರ್, ನೋ, ಆ ಥರ ಆಗಲ್ಲ. ಸೊ ಇಲ್ಲಂತೂ ಈ ಒಂದು ವಿಚಾರ ಅಂತೂ ಇದೀಗ ಸ್ಪಷ್ಟ ಆಯಿತು.